ಹಾಯ್ ಹಲೋ ಸ್ನೇಹಿತರೆ, welcome back to my channel. ಹಣದ ಅವಶ್ಯಕತೆ ಯಾರಿಗೆಲ್ಲ ಹೆಚ್ಚಾಗಿರುತ್ತೆ, ತಕ್ಷಣ ಹಣ ಬೇಕು ಅಂತ ಅನ್ನೋರೆಲ್ಲರೂ ಈ ಸ್ವಿಚ್ ವರ್ಡ್, ಈ ಮಿರಾಕಲ್ ನಂಬರನ್ನು ನಿಮ್ಮ ದೇಹದ ಈ ಭಾಗದಲ್ಲಿ ಬರ್ಕೊಳ್ಳೋದ್ರಿಂದ ನಿಮಗೆ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಹಣ ನಿಮ್ಮ ಕೈ ಸೇರುತ್ತೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಒಂದಲ್ಲ ಒಂದು ರೀತಿಯ ಎಮರ್ಜೆನ್ಸಿ ದುಡ್ಡು ಅಂತಂದರೆ ತಕ್ಷಣ ನಮಗೆ ಹಣ ಬೇಕು, ಅವಶ್ಯಕತೆ ಇದೆ ಅಂತ ಎಲ್ಲರಿಗೂ ಅನಿಸುತ್ತೆ. ಯಾಕೆಂದರೆ ನಾವು ಈಗ ಚೆನ್ನಾಗೇ ಇರ್ತೀರಿ ಸ್ನೇಹಿತರೆ, ಇದ್ದಕ್ಕಿದ್ದಂಗೆ ಹುಷಾರು ತಪ್ಪೋದು ಅಥವಾ ಆಸ್ಪತ್ರೆಗೆ ಹೋಗಬೇಕಾಗತ್ತೆ ಅಥವಾ ಆಸ್ಪತ್ರೆಗೆ ಅಡ್ಮಿಂಟ್ ಆಗೋದಾಗಲಿ, ಈ ಟೈಮಲ್ಲಿ ನಮಗೆ ಹಣ ಬೇಕೇ ಬೇಕಾಗುತ್ತೆ. ಅವಾಗ ಏನು ಯಾರನ್ನು ಕೇಳಬೇಕು, ಏನು ಮಾಡಬೇಕು ಅಂತ ದಿಕ್ಕು ತೋಚದಂಗೆ ಆಗುತ್ತೆ. ಅಂತಹ ಸಮಯದಲ್ಲೂ ಕೂಡ ನೀವು ಈ ನಂಬರನ್ನು ಬರ್ಕೊಂಡ್ರೆ ಸಾಕು. ಇನ್ನು ಯಾರಿಗೂ ಲೋನ್ ಕೊಡಿಸ್ಬಿಟ್ಟಿದ್ದೀನಿ, ನಾನು ಚೂರಿಟಿ ಹಾಕಿದ್ದೀನಿ, ಅವ್ರು ಕಟ್ಟಿಲ್ಲ, ಬ್ಯಾಂಕಿನವರು ನನ್ನ ಮನೆ ಹತ್ರ ಬಂದು ಗಲಾಟೆ ಮಾಡ್ತಾ ಇದ್ದಾರೆ ಅಂತ ಅನ್ನೋರು ಕೂಡ ಈ ನಂಬರನ್ನು ಬರ್ಕೊಬೋದು. ಇನ್ನು ಸ್ಕೂಲ್ ಫೀಸ್ ಕಟ್ಟಬೇಕು ಅನ್ನೋರಾಗಲಿ, ಅಥವಾ ನಾನು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ತುಂಬಾ ಲಾಸ್ ಆಗಿಬಿಟ್ಟಿದೆ, ನನಗೆ ತಕ್ಷಣ ಯಾವುದೋ ಒಂದು ಸ್ವಲ್ಪ ಅಮೌಂಟ್ ಸಿಕ್ಕಿದ್ರೆ ಸಾಕು, ನಾನೀಗ ರಿಲ್ಯಾಕ್ಸ್ ಆಗ್ತೀನಿ, ಯಾರಿಗೋ ಒಬ್ಬರಿಗೆ ಆ ದುಡ್ಡು ಕೊಡಬೇಕು, ತುಂಬಾ ಬಡ್ಡಿ ಕಟ್ತಾಯಿದ್ದೀನಿ, ಅಂಥವ್ರಿಗೆ ನಾನು ಈ ದುಡ್ಡು ಕೊಟ್ಟರೆ ನಾನು ಸ್ವಲ್ಪ ಸುಧಾರಿಸ್ಕೊಳ್ಳೋಕ್ಕೆ ಟೈಮ್ ಸಿಗುತ್ತೆ, ನಂತರ ಏನಾದರೂ ಮಾಡ್ಬೋದು ಅನ್ನೋರಾಗಲಿ, ಅಥವಾ ಈ ರೀತಿಯಾಗಿ ಸ್ನೇಹಿತರೆ ಎಲ್ಲರಿಗೂ ಒಂದಲ್ಲ ಒಂದು ಸಿಚುಯೇಷನ್ನಲ್ಲಿ ಅವರಿಗೆ ಹಣದ ಅವಶ್ಯಕತೆ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ಅಂತಹ ದಿನಗಳಲ್ಲಿ ನಾವು ಈ ಪೆನ್ನಲ್ಲಿ, ಗ್ರೀನ್ ಪೆನ್ನಲ್ಲಿ ಬರ್ಕೊಂಡು ನಾವು ನಾವು ಅದರಲ್ಲೂ ಗ್ರೀನ್ ಪೆನ್ನು ತುಂಬಾ ಶಕ್ತಿಯುತವಾದ ಗ್ರೀನ್ ಕಲರ್ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಪೆನ್ನಲ್ಲಿ ಈ ನಂಬರನ್ನು ಬರ್ಕೊಳ್ಳೋದ್ರಿಂದ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಗೊತ್ತೇ ಆಗಲ್ಲ ಸ್ನೇಹಿತರೆ, ಯಾವುದೋ ಒಂದು ರೂಪದಲ್ಲಿ ನಿಮಗೆ ಹಣ ನಿಮ್ಮ ಕೈ ಸೇರುತ್ತೆ ಅಂತಲೇ ಹೇಳ್ಬೋದು. ಒಂದೊಂದು ಅಕ್ಷರಕ್ಕೂ ಹಾಗೆಯೇ ಒಂದೊಂದು ಬೀಜ ಮಂತ್ರಗಳಿಗೂ ಕೂಡ ತುಂಬಾ ಶಕ್ತಿ ಇರುತ್ತೆ. ಈಗ ನೋಡಿ, ಶ್ರೀಮ್ ಅನ್ನೋ ಬೀಜ ಮಂತ್ರ ಆಗಲಿ ಅಥವಾ ಕ್ಲೀಮ್ ಅನ್ನೋದಾಗಲಿ, ಗ್ಲಮ್ ಅನ್ನೋದಾಗಲಿ, ಇಂತಹ ಬೀಜ ಮಂತ್ರಗಳಿಗೂ ಕೂಡ ತುಂಬಾ ಶಕ್ತಿ ಇರುತ್ತೆ. ಹಾಗೆಯೇ ನಂಬರ್ಸು ಅಷ್ಟೇ ಸ್ನೇಹಿತರೆ, ಈ ನಂಬರ್ಗಳಿಗೂ ಕೂಡ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ಇಂತಹ ನಂಬರ್ಗಳನ್ನು ನಮ್ಮ ಕಷ್ಟದ ಸಮಯದಲ್ಲಿ ನಾವು ಬರೆಯೋದ್ರಿಂದ ನಮಗೆ ತಕ್ಷಣ ಆ ಕಷ್ಟದಿಂದ ನಾವು ಪಾರಾಗ್ತೀರಿ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಒಂದಲ್ಲ ಒಂದು ರೀತಿಯ ಒಂದಲ್ಲ ಒಂದು ಸಂದರ್ಭದಲ್ಲಿ ಬಂದೇ ಇರುತ್ತೆ. ಈ ಸಿಚುಯೇಷನನ್ನು ನಾವು ಎದುರಿಸಲೇಬೇಕಾಗತ್ತೆ ಸ್ನೇಹಿತರೆ. ಅಂತಹ ಸಮಯದಲ್ಲಿ ನೀವು ದಿಕ್ಕು ತೋಚದೆ ಸುಮ್ಮನೆ ಕೂತ್ಕೊಂಡು ಅಯ್ಯೋ ನನಗೀಗ ಹಣ ಬೇಕು, ಏನು ಮಾಡೋದು ಅಂತ ಮನೇಲಿ ಅಳ್ತಾ ಕೂತ್ಕೊಳ್ಳೋದಾಗಲಿ, ಅಥವಾ ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ನಾವು ಇರೋದಾಗಲಿ, ಅಥವಾ ಅದಕ್ಕೋಸ್ಕರ ನಾವು ಕೆಟ್ಟ ಕೆಟ್ಟ ನಿರ್ಧಾರಗಳನ್ನು ಕೂಡ ತಗೊತಾ ಇರ್ತೀರಿ. ಅಂತಹ ನಿರ್ಧಾರದ ಬದಲು ನೀವು ಈ ರೀತಿಯಾಗಿ ಈ ನಂಬರನ್ನು ಬರ್ಕೊಳ್ಳೋದ್ರಿಂದ ನಿಮಗೆ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಹಣ ಅನ್ನೋದು ನಿಮ್ಮ ಕೈ ಸೇರುತ್ತೆ, ನಿಮ್ಮ ಕಷ್ಟ ಅನ್ನೋದು ಬಗೆಹರಿಯುತ್ತೆ. ಯಾವುದೇ ಒಂದು ಮಂತ್ರಗಳನ್ನು ಹೇಳ್ಕೊಳ್ಳೋದು ಅಥವಾ ಸ್ವಿಚ್ ವರ್ಡನ್ನು ಬರ್ಕೊಬೇಕಂದ್ರೆ ನಾವು ಪೂರ್ತಿಯಾಗಿ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ನಂಬಿಕೆಯಿಂದ, ಮೊದಲು ನಮಗೆ ನಂಬಿಕೆ ಅನ್ನೋದೇ ಮೇನು ಸ್ನೇಹಿತರೆ. ಇದನ್ನು ಬರ್ಕೊತಾ ಇದ್ದೀನಿ, ನನಗೆ ಯಾವುದೋ ಒಂದು ರೂಪದಲ್ಲಿ ಹಣ ಬರುತ್ತೆ ಅನ್ನೋ ನಂಬಿಕೆ ಇದ್ದರೆ ಮಾತ್ರ ಬರ್ಕೊಳ್ಳಿ.
ಇಲ್ಲ ಅಂತಂದರೆ ನೋಡೋಣ, ಇದನ್ನು ಪರೀಕ್ಷೆ ಮಾಡೋಣ, ಬರುತ್ತೋ ಇಲ್ವೋ ಅಂದ್ಕೊಂಡು ನೀವು ಬರೆಯೋದಾಗಲಿ, ಅಥವಾ ಸುಮ್ಮನೆ ಏನೋ ಹೇಳಿದರೆ ಒಂದು ಸರಿ ನಾನು ಟೆಸ್ಟ್ ಮಾಡಿ ನೋಡೋಣ ಅಂತ ಬರ್ಕೊಳ್ಳೋದಾಗಲಿ, ಈ ರೀತಿಯಾಗಿ ಯಾವುದೇ ಕಾರಣಕ್ಕೂ ನೀವು ಬರ್ಕೊಳ್ಳೋಕೆ ಹೋಗಬೇಡಿ. ಈ ರೀತಿಯಾಗಿ ಬರ್ಕೊಂಡ್ರು ನಿಮಗೆ ಯಾವುದೇ ಈ ನಂಬರಿಂದ ನಿಮಗೆ ಹೆಲ್ಪ್ ಸಿಗಲ್ಲ, ಅಂದರೆ ಸಹಾಯ ಸಿಗಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಒಂದು ಕೆಲಸ ಮಾಡಬೇಕಂದ್ರೆ ನಾವು ಇಲ್ಲ ಇದರಿಂದ ನಮಗೆ ಒಳ್ಳೆಯದಾಗತ್ತೆ, ಈ ನಂಬರ್ ಬರ್ಕೊತಾ ಇದ್ದೀನಿ, ನನ್ನ ಕಷ್ಟ ಬಗೆಹರಿಯುತ್ತೆ ಅಂತ ನಿಮಗೆ ಅನ್ನಿಸ್ಬೇಕು. ಅವಾಗ ಮಾತ್ರ ನೀವು ಈ ನಂಬರನ್ನು ಬರ್ಕೊಳ್ಳಿ. ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ನೀವು ಟೆಸ್ಟ್ ಮಾಡೋದಕ್ಕಾಗಲಿ ಅಥವಾ ಸುಮ್ಮನೆ ಬೇಕಾಬಿಟ್ಟಿ ಬರ್ಕೊಳ್ಳೋದು ಈ ರೀತಿ ಮಾಡೋಕಿದ್ರೆ ನೀವು ಈ ನಂಬರನ್ನೇ ಬರ್ಕೊಳ್ಳೋಕೆ ಹೋಗಬೇಡಿ. ನೀವು ತುಂಬ ಕಷ್ಟದಲ್ಲಿದ್ದೀರಾ, ನನಗೀಗ ಹಣದ ಅವಶ್ಯಕತೆ ತುಂಬ ಇದೆ, ನನಗೆ ಬೇಕೇ ಬೇಕು, ಈ ಹಣ ಬಂದರೆ ಮಾತ್ರ ನನ್ನ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ನನ್ನ ಕಷ್ಟ ಬಗೆಹರಿಯುತ್ತೋ ಅಂತ ಯಾರೆಲ್ಲ ಅಂದ್ಕೊತೀರಾ ನೋಡಿ, ಅಂಥವರೆಲ್ಲರೂ ಈ ನಂಬರನ್ನು ಬರ್ಕೊಳ್ಳಿ. ನೀವು ಊಹೆನೇ ಮಾಡಲ್ಲ, ಆ ರೀತಿಯಾಗಿ ನಿಮ್ಮದೇ ಯಾವುದೋ ಒಂದು ಕಡೆಯಿಂದ ನಿಮಗೆ ಹಣ ನಿಮ್ಮ ಕೈ ಸೇರುತ್ತೆ. ಅಂದರೆ ನಿಮ್ಗೆ ಅವ್ರಿಗೆ ಗೊತ್ತೇ ಇರಲ್ಲ, ಅಥವಾ ಹಳೆಯ ಫ್ರೆಂಡು, ಹಳೆಯ ಸಂಬಂಧಿಕರು, ಅಥವಾ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಅದು ನನಗೆ ಈ ಥರ ಅಮೌಂಟ್ ಬಂತಾ ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ. ಆ ರೀತಿಯಾಗಿ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಆ ರೀತಿಯಾಗಿ ಹಣ ಬಂದು ನಿಮ್ಮ ಕೈ ಸೇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಯಾವಾಗಲೂ ಏನೇ ಒಂದು ಕೆಲಸ ಮಾಡಿದ್ರು ನಾವು ತುಂಬ ನಂಬಿಕೆಯಿಂದ ಮಾಡಬೇಕು. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ಇಲ್ಲ ನನಗೆ ಹಣ ಬರುತ್ತೆ, ಪಾಸಿಟಿವ್ ಆಗಿ ನೀವು ಥಿಂಕ್ ಮಾಡಬೇಕು. ನಿಮ್ಮ ಹಣ ನೀವು ಏನು ಕಷ್ಟ ಇದೆ ನೋಡಿ, ಆ ಟೈಮಲ್ಲಿ ನಮಗೆ ತಲೆಯಲ್ಲಿ ನೂರಾರು ಯೋಚನೆಗಳು, ನೂರಾರು ಚಿಂತೆಗಳು ಬರ್ತಾ ಇರುತ್ತೆ. ಆ ಟೈಮಲ್ಲಿ ನೀವು ಇದನ್ನು ಬರೀತಾ ಇದ್ದೀನಿ, ಬರುತ್ತೋ ಇಲ್ವೋ ಅನ್ನೋ ಚಿಂತೆನೂ ಬರಬಾರ್ದು, ಅಂತ ಆಲೋಚನೆ ಕೂಡ ಬರಬಾರ್ದು ಸ್ನೇಹಿತರೆ. ಯಾಕೆ ಅಂದರೆ ಮೊದಲೇ ಕಷ್ಟದಲ್ಲಿ ಇರ್ತೀರಿ, ಅಂತಹ ಸಮಯದಲ್ಲಿ ನಾವು ಈ ನಂಬರ್ ಬರೆದ್ರೆ ಅದೇನು ಅಮೌಂಟ್ ಬಂದ್ಬಿಡುತ್ತಾ ಅಂತ ತುಂಬ ಉಡಾಫೆಯಿಂದಾಗಲಿ ಅಥವಾ ತುಂಬ ಕೇರ್ಲೆಸ್ಸಿಂದ ನೀವು ಯಾವುದೇ ಕಾರಣಕ್ಕೂ ಈ ನಂಬರನ್ನು ಬರೆಯೋಕ್ಕೆ ಹೋಗಬೇಡಿ. ಅದರಿಂದನೇ ಮೊದಲೇ ತಿಳಿಸ್ಕೊಡ್ತಾ ಇದ್ದೀನಿ, ನಿಮಗೆ ನಂಬಿಕೆ ಇದ್ದರೆ ಮಾತ್ರ ಬರ್ಕೊಳ್ಳಿ, ಇಲ್ಲ ಅಂದರೆ ಬರ್ಕೊಳ್ಳೋಕೆ ಹೋಗಬೇಡಿ. ಈ ನಮ್ಮ ನಂಬರ್ ಬರ್ಕೊಂಡು ತುಂಬ ಜನಕ್ಕೆ ಉಪಯೋಗ ಆಗಿದೆ. ಹಾಗಾಗಿ ನಾನು ನಿಮಗೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವಾರು ಸಂದರ್ಭಗಳಲ್ಲಿ ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ಕಷ್ಟಗಳನ್ನು ಎದುರಿಸೋ ಸಮಯದಲ್ಲಿ ನಾವು ಚಿಕ್ಕ ಚಿಕ್ಕ ಏನಂತಂದರೆ ಈಗ ಹೇಳ್ತಾರಲ್ಲ, ಒಂದು ಹುಲ್ಕಡ್ಡಿನೂ ಒಂದೊಂದು ಸರಿ ನಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ನಿಮಗೆ ಕಷ್ಟ ಅಂತ ಹಂತದಲ್ಲಿ ಒಂದು ಸಣ್ಣ ನಂಬರು ಕೂಡ ನಿಮಗೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಆ ನಂಬರ್ ಯಾವುದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನಂಬರನ್ನು ಗ್ರೀನ್ ಕಲರಲ್ಲೇ ಬರ್ಕೊಬೇಕು, ಅದನ್ನು ಬಿಟ್ಟು ಬೇರೆ ಯಾವ ಕಲರಲ್ಲೂ ಬರ್ಕೊಳ್ಳೋ ಹಾಗಿಲ್ಲ. ಇನ್ನು ಎಲ್ಲಿ ಬರ್ಕೊಬೇಕು ಅನ್ನೋದಾದರೆ ನಿಮ್ಮ ಬಾಡಿ ಲೆಫ್ಟ್ ಸೈಡಲ್ಲಿ ಕೈ ಮೇಲೆ, ಕಾಲ ಮೇಲೆ, ಅಂದರೆ ಯಾರಿಗೂ ಕಾಣದ ರೀತಿಯಲ್ಲಿ ಬರ್ಕೊಬೇಕಾಗತ್ತೆ. ಕಾಲಲ್ಲಿ ಆಗಲಿ ಅಥವಾ ಹೊಟ್ಟೆ ಸೈಡಲ್ಲಿ ಆಗಲಿ ಅಥವಾ ನಿಮ್ಮ ಶೋಲ್ಡ್ರಲ್ಲಾಗಲಿ ಈ ರೀತಿಯಾಗಿ ಅದನ್ನು ಬೇರೆ ಯಾರಿಗೂ ಎಕ್ಸ್ಪೋಸ್ ಆಗಬಾರ್ದು, ಯಾರಿಗೂ ಕಾಣಬಾರ್ದು, ಈ ರೀತಿಯಾಗಿ ನೀವು ಬರ್ಕೊಬೇಕಾಗತ್ತೆ. ನಂಬರ್ ಯಾವುದು ಅನ್ನೋದಾದರೆ ಏಯ್ಟ್ ಸೆವೆನ್ ನೈನ್. ಈ ನಂಬರನ್ನು ನೀವು ಗ್ರೀನ್ ಕಲರಲ್ಲಿ ಲೆಫ್ಟ್ ಸೈಡ್ ಬಾಡಿಲಿ ಮೂರು ಕಡೆ ಬರ್ಕೊಬೇಕು ಸ್ನೇಹಿತರೆ. ಈಗ ನೀವು ಕಾಲಲ್ಲಿ ಬರ್ಕೊಂಡಿರ್ತೀರ, ಹಾಗೆಯೇ ಶೋಲ್ಡ್ರಲ್ಲಿ ಅಥವಾ ಟಮ್ಮಿ ಮೇಲೆ, ಈ ರೀತಿಯಾಗಿ ನಿಮ್ಮ ಥೈ ಆಗಲಿ ಎಲ್ಲಾದರೂ ಪರವಾಗಿಲ್ಲ, ಮೂರು ಕಡೆ ನೀವು ಬರ್ಕೊಬೇಕಾಗತ್ತೆ. ಇನ್ನು ಯಾವ ಟೈಮಲ್ಲಿ ಬರ್ಕೊಬೇಕು ಅನ್ನೋದಾದರೆ ಯಾವ ಟೈಮಲ್ಲಾದರೂ ಬರ್ಕೊಬೋದು, ಯಾವ ದಿನ ಬೇಕಾದರೂ ಬರ್ಕೊಬೋದು ಸ್ನೇಹಿತರೆ. ಇದಕ್ಕೆ ಟೈಮಿಂಗ್ಸ್ ಅನ್ನೋದಿಲ್ಲ, ಹಾಗೆಯೇ ಯಾವ ದಿನ ಅಂತಲೂ ಇಲ್ಲ. ಯಾಕೆಂದರೆ ನಮ್ಮ ಪ್ರಾಬ್ಲಮ್ ಯಾವ ದಿನ ಬರುತ್ತೆ ನೋಡಿ, ಆ ದಿನದಿಂದನೇ ಪ್ರತಿದಿನ ನೀವು ಬರ್ಕೊತ ಬನ್ನಿ. ಒಂದು ಮೂರ್ನಾಲ್ಕು ದಿನ ಆಗ್ತಾ ಇದ್ದಂಗೆ ನಿಮಗೆ ಚೇಂಜಸ್ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಯಾಕೆಂದರೆ ಎಲ್ಲರಿಗೂ ಒಂದಲ್ಲ ಒಂದು ರೀತಿಯ ಹಣದ ಅವಶ್ಯಕತೆ ಇರುತ್ತೆ. ಆ ನಾವು ಆ ಪ್ರಾಬ್ಲಮಿಂದ ಸಾಲ್ವ್ ಆಗಬೇಕು, ಆ ಪ್ರಾಬ್ಲಮಿಂದ ಹೊರಗಡೆ ಬರಬೇಕು ಅಂದರೆ ನಾವು ಈ ರೀತಿಯಾಗಿ ಈ ಸ್ವಿಚ್ ವರ್ಡ್ಗಳು ತುಂಬಾ ಪವರ್ಫುಲ್ ಆದಂಥ ಸ್ವಿಚ್ ವರ್ಡ್ ಅಂತಲೇ ಹೇಳ್ಬೋದು. ಹಾಗಾಗಿ ಇಂತಹ ನಂಬರ್ಗಳನ್ನು ನಾವು ಬರ್ಕೊಳ್ಳೋದ್ರಿಂದ ನಮ್ಮ ಕಷ್ಟದಿಂದ ಪಾರಾಗ್ತೀರಿ ಅಂತಲೇ ಹೇಳ್ಬೋದು. ಇವತ್ತು ಬರ್ಕೊಂಡಿರ್ತೀರ, ಅದೆಲ್ಲ ಫುಲ್ಲು ನಾಳೆ ಸ್ನಾನ ಮಾಡ್ದಲ್ಲಿ ಪೂರ್ತಿಯಾಗಿ ಹೋಗುತ್ತೆ. ನೆಕ್ಸ್ಟ್ ಡೇ ನೀವು ಮತ್ತೆ ಸ್ನಾನ ಮಾಡಿದಾದ್ಮೇಲೂ ಕೂಡ ಅದೇ ರೀತಿಯಾಗಿ ಬರ್ಕೊಳ್ಳೋದು, ಅಥವಾ ಸ್ನಾನ ಮಾಡ್ದಲ್ಲಿ ಮರ್ತೆ ಅನ್ನೋದಾದರೆ ರಾತ್ರಿ ಊಟ ಮಾಡಿದ್ಮೇಲೆ ನೀವು ಮಲಗೋ ಸಮಯದಲ್ಲಿ ಬರ್ಕೊಳ್ಳೋದು. ಈ ರೀತಿಯಾಗಿ ನಿಮ್ಗೆ ಯಾವಾಗ ನೆನಪು ಬರುತ್ತೆ ನೋಡಿ, ಅವಾಗೆಲ್ಲ ನೀವು ಬರ್ಕೊತಾ ಇರಬೇಕಾಗತ್ತೆ. ಅಂದರೆ ಮೂರು ಕಡೆ ಬರ್ಕೊಬೇಕು, ಎಲ್ಲಾದರೂ ಬರ್ಕೊಳ್ಳಿ. ಒಟ್ಟಲ್ಲಿ ಲೆಫ್ಟ್ ಸೈಡ್ ನಿಮ್ಮ ಬಾಡಿ ಲೆಫ್ಟ್ ಸೈಡಲ್ಲಿ, ಇಲ್ಲ ಕೈಯಲ್ಲೇ ಮೂರು ಕಡೆ ಬರ್ಕೊಳ್ಳೋದು, ಅಥವಾ ಕಾಲಲ್ಲೂ ಮೂರು ಕಡೆ, ಅಥವಾ ತೈಸಲ್ಲಿ ಮೂರು ಕಡೆ, ಈ ರೀತಿಯಾಗಿ ಒಟ್ಟು ನಾವು ಯಾರಿಗೂ ಕಾಣಬಾರ್ದು ಈ ನಂಬರ್. ಇಂತಹ ಭಾಗದಲ್ಲಿ ನೀವು ಲೆಫ್ಟ್ ಸೈಡ್ ಬಾಡಿಲಿ ಬರ್ಕೊಳ್ಳೋದ್ರಿಂದ ತಕ್ಷಣ ನಿಮ್ಮದು ಹಣದ ಅವಶ್ಯಕತೆ ಅನ್ನೋದು ಯಾವುದೋ ಒಂದು ರೂಪದಲ್ಲಿ ಬಂದು ನಿಮ್ಮ ಅವಶ್ಯಕತೆಯನ್ನು ಅದು ತೀರಿಸುತ್ತೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಎಲ್ಲರಿಗೂ ಒಂದಲ್ಲ ಒಂದು ಕೆಟ್ಟ ಸಿಚುಯೇಷನ್ ಅಂತೂ ಬಂದೇ ಬಂದಿರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಸಮಯದಲ್ಲಿ ನಾವು ಯೋಚನೆ ಮಾಡಿಕೊಂಡು ಚಿಂತೆ ಮಾಡಿಕೊಂಡು ಏನು ಮಾಡೋದು, ಯಾರಿಗೆ ಕೇಳೋದು, ತುಂಬ ಯೋಚನೆ ಆಗ್ತಾ ಇರುತ್ತೆ. ಆಗ ನಮ್ಮ ಮೈಂಡು ಕೂಡ ಸರಿಯಾಗಿರಲ್ಲ. ಅಂತಹ ಸಮಯದಲ್ಲಿ ನೀವು ಒಂದು ಕಡೆ ಕೂತ್ಕೊಂಡು ಈ ಸ್ವಿಚ್ ವರ್ಡನ್ನು ಬರ್ಕೊಳ್ಳೋದ್ರಿಂದ ನಿಮಗೆ ತಕ್ಷಣ ಹಣದ ಅವಶ್ಯಕತೆ ಅನ್ನೋದು ತೀರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರಿಗೆಲ್ಲ ಅವಶ್ಯಕತೆ ಇರುತ್ತೆ ನೋಡಿ, ಅಂಥವರೆಲ್ಲರೂ ನೀವು ಬ ನಂಬಿಕೆಯಿಂದ ಮಾಡಬೇಕು. ಹೌದು, ಈ ನಂಬರನ್ನು ಬರ್ಕೊಂಡ್ರೆ ನನಗೆ ಹಣ ಬರುತ್ತೆ ಅಂತ ಪೂರ್ತಿಯಾಗಿ ನಂಬಿಕೆ ಇರಬೇಕು ನಿಮಗೆ. ನಿಮಗೆ ಬರ್ಕೊಂಡ ತಕ್ಷಣ ಹಣ ಬರುತ್ತೆ ಸ್ನೇಹಿತರೆ. ಎಲ್ಲೂ ಡೌಟ್ ಪಡೋಕ್ಕೆ ಹೋಗ್ಬೇಡಿ. ಯಾವುದೇ ಒಂದು ಕೆಲಸ ಮಾಡಿದ್ರೂ ನಾವು ಪೂರ್ತಿಯಾಗಿ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆಯಿಂದ ಮಾಡಿದ್ರೆ ಖಂಡಿತ ನಮಗೆ ಅದರಲ್ಲಿ ಒಳ್ಳೆ ರಿಸಲ್ಟ್ ಅನ್ನೋದು ಬರುತ್ತೆ. ನೀವು ಡೌಟಿಂದ ಮಾಡಿದ್ರೆ ಆ ರಿಸಲ್ಟ್ ಕೂಡ ಬರಲ್ಲ. ಆಗ ನಿಮಗೆ ಈ ನಂಬರ್ಗಳ ಮೇಲೆ ಆಗಲಿ ಅಥವಾ ಮಂತ್ರಗಳ ಮೇಲಾಗಲಿ ನಂಬಿಕೆ ಕೂಡ ಇರಲ್ಲ. ಅದಕ್ಕೋಸ್ಕರ ಯಾವಾಗಲೂ ನಾವೊಂದು ನಂಬಿಕೆಯಿಂದ ಮಾಡಿದ್ರೆ ನೆಕ್ಸ್ಟು ಇದೇ ಸಿಚುಯೇಷನ್ ನಿಮಗೆ ಬರಲ್ಲ ಅಂತ ಹೇಳೋಕ್ಕಾಗಲ್ಲ. ಆಗಲೂ ಕೂಡ ನೀವು ಈ ನಂಬರನ್ನು ಯೂಸ್ ಮಾಡ್ಬೋದು. ಹಾಗಾಗಿ ಎಲ್ಲರೂ ಈ ನಂಬರನ್ನು ಬರ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದು ಮಾಡಲಿ. ಯಾರೆಲ್ಲ ಹಣದ ಅವಶ್ಯಕತೆ ಇರುತ್ತೆ ನೋಡಿ, ಎಲ್ಲರೂ ಮಿಸ್ ಮಾಡದೆ ನಿಮ್ಮ ಬಾಡಿ ಲೆಫ್ಟ್ ಸೈಡಲ್ಲಿ ಬರ್ಕೊಳ್ಳಿ. ಎಲ್ಲರಿಗೂ ಹಣದ ಅವಶ್ಯಕತೆ ತೀರಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.